ನಮಸ್ತೆ. ಶಿವಮೊಗ್ಗದ ಒಬ್ಬ ಖ್ಯಾತ ಮನೋವಿಜ್ಞರಾದ ಡಾಕ್ಟರ್ ಕೆ ಎಸ್ ಶ್ರೀಧರ್ ಅವರು ಬರೆದಿರುವಂತಹ ಒಂದು ಮಕ್ಕಳೇ ಮಾಣಿಕ್ಯ. ನಾವು ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು, ಮಕ್ಕಳು ಒಂದು ಪ್ರತಿ ಒಂದು ಹಂತದಲ್ಲೂ ಅವರ ಭಾವನೆಗಳು, ಅವರ ವರ್ತನೆಗಳು ಹೇಗಿರುತ್ತೆ ಅನ್ನೋದನ್ನು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಅದರಲ್ಲಿ ನಾನು ನಾನು ಅರ್ಥ ಮಾಡ್ಕೊಂಡಿರೋಷ್ಟು ನಾನು ಇಲ್ಲಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಪ್ರತಿಯೊಬ್ಬರಿಗೂ ಕೂಡ ಪುಸ್ತಕಗಳನ್ನು ಓದೋದಕ್ಕೆ ಸಮಯ ಇರೋದಿಲ್ಲ. ಈ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಕೊಂಬಿಟ್ಟಿರ್ತಾರೆ. ಕೆಲವ್ರು ಏನು ಮಾಡ್ತಾರೆ, ಕೆಲಸಗಳ ಒತ್ತಡದಲ್ಲಿ ಸಿಕ್ಕಾಕೊಂಡಿರ್ತಾರೆ. ಅಂಥವರಿಗೆ ಪುಸ್ತಕವನ್ನು ಓದೋದಕ್ಕೂ ಕೂಡ ಸಮಯ ಇರೋದಿಲ್ಲ. ಅಂಥವರಿಗೋಸ್ಕರ ನಾನು ಈ ಒಂದು ವಿಡಿಯೋವನ್ನು ನಾನು ಮಾಡ್ತಾಯಿದ್ದೀನಿ. ಇದರಲ್ಲಿ ಮಗು, ಇದರಲ್ಲಿ ಮೊದಲನೇದೊಂದು ಏನು ಹೇಳ್ತಾರೆ ಟಾಪಿಕ್ ಅಂದರೆ ಮಗುವೇ ಮಾಣಿಕ್ಯ. ಯಾವ ರೀತಿ ಮಗುವೇ ಮಾಣಿಕ್ಯ ಅನ್ನೋದನ್ನು ಹೇಳ್ತಾರೆ. ಕೆಲವೊಂದು ಪೋಷಕರು ಏನು ಮಾಡ್ತಾರೆ, ಒಂದು ಸ್ವಲ್ಪ ಮಕ್ಕಳು ಏನಾದರೂ ಆದರೆ ಡಾಕ್ಟ್ರೇ ಡಾಕ್ಟ್ರೇ ಅಂತ ಎಲ್ಲ ವಿಷಯನೂ ಡಾಕ್ಟ್ರ್ ಹತ್ರ ತಗೊಂಡೋಗಿ ಮಕ್ಕಳ ಬಗ್ಗೆ ಬರೀ ಕಂಪ್ಲೇಂಟ್ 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 ಹೇಳ್ತಾರೆ. ಆದರೆ ನಮಗೆ ಇವಾಗ ನೆಕ್ಸ್ಟು ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು ಅಂತ ಗೊತ್ತಾಗಬೇಕು ಅಂದರೆ ಈ ಥರ ಕೆಲವೊಂದು ಪುಸ್ತಕಗಳನ್ನು ತಾಯಂದಿರು, ತಂದೆ ತಾಯಂದಿರು ಇಬ್ಬರೂ ಓದಬೇಕು. ಇಬ್ಬರೂ ಓದಿದಾಗ ಅಟ್ಲೀಸ್ಟ್ ಒಂದು ಮುಂದಿನ ಜನ್ರೇಷನಿಗಾದರೂ ನಾವು ತಿಳಿಸ್ಕೊಡ್ಬೋದು. ಈಗ ಆಲ್ರೆಡಿ ನಮ್ಮ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಳುಗಳಿದ್ರೆ ಹಿಂಗೆ ಬೆಳೆಸ್ಬೋದು ಅಂತ ತಿಳ್ಕೊಬೋದು ಅಲ್ವಾ? ಈಗ ಈಗ ಮೊದಲನೇದಾಗಿ ನೀವು ತಿಳ್ಕೊಂಡಿರ್ಬೋದು, ಗೊತ್ತಿರ್ಬೋದು ನಿಮಗೆ ಒಂದು ಗರ್ಭ ಸಂಸ್ಕಾರ ಅಂತ ಇರುತ್ತೆ. ಗರ್ಭ ಸಂಸ್ಕಾರ ಅಂತ ಅಂದರೆ ಮಗು ಒಂದು ಗರ್ಭದಲ್ಲೇ ಇದ್ದಾಗ ತಾಯಿಯ ಚಟುವಟಿಕೆಗಳು, ವರ್ತನೆಗಳು ಯಾವ ರೀತಿ ಇರುತ್ತೆ ಅದು ಮಗುವಿನ ಮನಸ್ಸಿನ ಮೇಲೆ, ಮೆದುಳಿನ ಮೇಲೆ ಪರಿಣಾಮ ಬೀರ್ತಾ ಹೋಗುತ್ತೆ. ಅದಕ್ಕೋಸ್ಕರನೇ ಮಗು ಹುಟ್ಟಿದಾಗಿಂದ ಮಗುಗೆ ತಾಯಿ ಫೀಡ್ ಮಾಡಬೇಕಾದ್ರೆ, ಎದೆ ಹಾಲು ಉಣಿಸುವಾಗ ಯಾವ ರೀತಿ ಇದ್ದರೆ ಚೆನ್ನಾಗಿರುತ್ತೆ, ಮಗುವಿನ ಜೊತೆ ಯಾವ ರೀತಿ ಒಡನಾಟ ಇದ್ದರೆ ಇರುತ್ತೆ, ಸಂಬಂಧ ಚೆನ್ನಾಗಿದ್ದರೆ ಇರುತ್ತೆ ಅನ್ನೋದು ಇಲ್ಲಿ ಡಾಕ್ಟ್ರು ಸ್ವಲ್ಪ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಕೆಲವೊಂದು ವಿಚಾರಗಳನ್ನು ನಾನು ನನ್ನದೇ ಆದಂಥ ಸ್ವಂತ ಅನುಭವದಲ್ಲೂ ಕೂಡ ಇದರಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಮಗುವೇ ಮಾಣಿಕ್ಯ ಅಂತಂದರೆ ಏನು ಗೊತ್ತಾ, ನಾವು ಮಗುವನ್ನು ಹುಟ್ಟಿದಾಗಿಂದ ನಾವು ಹುಟ್ಟಿದಾಗಿಂದ ಅದಕ್ಕೆ ಹಾಲು ಉಣಿಸ್ತಾ ಇರ್ತೀವಲ್ವ ಹುಟ್ಟಿದಾಗ, ಆವಾಗ ನಾವು ಹೆಂಗಿರಬೇಕು ಅಂತ ಅಂದರೆ ಮಗುವನ್ನು ತುಂಬ ಬಿಗಿದಪ್ಪಿ ಅವಚ್ಕೊಂಡಾಗ ಆ ಮಗುವಿಗೆ ತುಂಬ ನನ್ನನ್ನು ಯಾರೋ ಪ್ರೀತಿಸ್ತಾರೆ. ಆ ಒಂದು ವಯಸ್ಸಲ್ಲೇ, ಆ ಒಂದು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಮಗು ಹಾಲು ಉಣಿಸೋ ತನಕನೂ ಅದಕ್ಕೆ ನನ್ನನ್ನು ಯಾರೋ ತುಂಬ ಪ್ರೀತಿಸ್ತಾ ಇದ್ದಾರೆ, ನನ್ನಲ್ಲಿ ಒಂದು ಸ ಪ್ರೀತಿ ಭಾವನೆ ಬರ್ತಾ ಇದೆ, ಬರ್ತಾ ಇರುತ್ತೆ ಆ ಮಗುವಿಗೆ. ಅದಕ್ಕೋಸ್ಕರನೇ ನಾವು ಯಾವಾಗಲೂ ಡಾಕ್ಟ್ರು ನೀವು ನೋಡಿರ್ಬೋದು ಹಾಸ್ಪಿಟ್ಲ್ಗಳಲ್ಲಿ ಮಗುವನ್ನು ತುಂಬ ಪ್ರೀತಿಯಿಂದ ಬಿಗಿದಪ್ಪಿ ಹಾಲು ಉಣಿಸೋದಕ್ಕೆ ಹೇಳ್ತಾರೆ.
ಅಲ್ಲಿಂದನೂ ಕೂಡ ಮಗುವಿನ ಮನಸ್ಸಿನಲ್ಲಿ ಆಲೋಚನೆಗಳು, ಭಾವನೆಗಳು ಮತ್ತು ಮಾನವೀಯ ಸಂಬಂಧಗಳ ಕಲ್ಪನೆ ಇರುತ್ತಂತೆ. ಇದನ್ನು ಜೀನ್ ಪಿಯಾಜೆ ಮತ್ತು ಎರಿಕ್ ಎರಿಕ್ಸನ್ ಎಂಬ ಮನೋವಿಜ್ಞಾನಿಗಳು ಹೇಳಿದರಂತೆ. ಆ ಮಗುವಿನಲ್ಲಿ ಆ ಬೆಚ್ಚಗಿನ ಭಾವನೆ ಉಂಟಾಗಿ ನನ್ನನ್ನು ತಾಯಿ ತುಂಬ ಪ್ರೀತಿಸ್ತಾ ಇದ್ದಾರೆ ಅಂತ ಒಂದು ಸಕಾರಾತ್ಮಕ ಭಾವನೆ ಉಂಟಾಗುತ್ತಂತೆ. ತಾನೊಂದು ಭದ್ರತೆಯಿಂದ ಇದ್ದೀನಿ, ಪ್ರೀತಿಯಿಂದ ಇದ್ದೀನಿ, ಸಾಮಾಜಿಕವಾಗಿ ಒಂದು ರಕ್ಷಣೆಯಲ್ಲಿದ್ದೀನಿ ಅಂತ ಆ ಮಗುವಿನಲ್ಲಿ ಆಲೋಚನೆ ಬರ್ತಾ ಹೋಗುತ್ತಂತೆ. ಅದೇ ಆ ಮಗುವನ್ನು ಕಣ್ಣಿನಿಂದ ನೋಡ್ತಾ, ದೃಷ್ಟಿಸ್ತಾ, ಅದನ್ನೆಲ್ಲ ನೋಡ್ತಾ ನೋಡ್ತಾ ಅದನ್ನು ಪ್ರೀತಿಯಿಂದ ಹಾಲು ಕೊಡ್ತಾ, ಆ ಮಗುವಿನ ತೊಡೆ ಮೇಲೆ ಮಲಗಿಸ್ಕೊಂಡು ಅದನ್ನೇ ನೋಡ್ತಾ, ತಲೆ ಸವರ್ತಾ ಅದಕ್ಕೆ ಒಂದು ಒಳ್ಳೆಯ ಭಾವನೆಯನ್ನು ಕೂಡ ನಾವು ಕೊಡ್ಬೋದಂತೆ. ನಿಮ್ಮ ಮೆದುಳಿನಲ್ಲಿರುವ ತರಂಗಗಳು ಆ ಮಗುವಿನ ಮೆದುಳಿನಲ್ಲಿರುವ ನರಕೋಶಗಳಿಗೆ ಕನೆಕ್ಟ್ ಆಗುತ್ತಂತೆ. ಕನೆಕ್ಟ್ ಆಗಿಬಿಟ್ಟು ಒಂದು ಪ್ರೀತಿ ಭಾವನೆ, ಒಂದು ಒಳ್ಳೆಯ ಭಾವನೆ, ಒಂದು ಸಮಾಜಕ್ಕೆ ಆ ಮಗು ಯಾವ ರೀತಿ ಇರ್ಬೋದು ಅನ್ನೋದನ್ನು ನಾವು ಅಲ್ಲಿಂದನೇ ಶುರು ಮಾಡಬೇಕಂತೆ. ಅಲ್ಲಿಂದನೇ ಶುರು ಮಾಡ್ತಾ ಮಾಡ್ತಾ ಮಗುನ ದೃಷ್ಟಿಸಿ ನೋಡ್ತಾ, ಹಸನ್ಮುಖಿಯಿಂದ ನಗ್ತಾ ನಗ್ತಾ ಪ್ರೀತಿ ಮಾಡ್ತಾ ಇದ್ದರೆ ಆ ಮಗು ಏನಾಗುತ್ತೆ, ಅದೇ ಪ್ರೀತಿ ಒಂದು ಭಾವನೆಯಲ್ಲಿ ಬೆಳೀತಾ ಹೋಗುತ್ತೆ. ಅದೇ ನಾವು ಆ ಮಗುನ ಕೋಪದಿಂದ ಕಣ್ಬಿಟ್ಕೊಂಡು ಎದುರಿಸ್ಕೊಂಡು ಏನೇನೋ ಮಾತಾಡಿಕೊಂಡು ಒಂದು ಭಯದ ಭಾವನೆಯನ್ನು ಹುಟ್ಟಿಸ್ತಾ ಹೋದರೆ ಅದಕ್ಕೇನಾಗುತ್ತಂತೆ, ಕೀಳರಿಮೆ, ಭಯ, ನಾಚಿಕೆ, ಒಂದು ನಕಾರಾತ್ಮಕ ಭಾವನೆಗಳನ್ನು ಮೂಡೋದಕ್ಕೆ ಕಾರಣ ಆಗುತ್ತಂತೆ. ಅದಕ್ಕೆ ಪೋಷಕರು ಕೆಲವೊಂದು ಮ ಗಮನ ಇಟ್ಕೊಬೇಕಾದ ಅಂಶಗಳನ್ನು ಕೂಡ ಆ ಒಂದು ಪುಸ್ತಕದಲ್ಲಿ ಹೇಳಿದ್ದಾರೆ. ಏನು ಹೇಳಿದ್ದಾರೆ ಅಂದರೆ, ಮಗುವಿನ ಅನಿಸಿಕೆಗಳಿಗೆ ಲಕ್ಷ್ಯ ನೀಡಬೇಕು. ಆ ಕಣ್ಣಿನ ನೋಟ ಮತ್ತು ದೃಷ್ಟಿ ಎಲ್ಲ ಸರಿಯಾಗಿರಬೇಕು, ಅಲಕ್ಷ್ಯ ಮಾಡಬಾರ್ದು. ಮಗುವನ್ನು ಯಾವಾಗಲೂ ನಗು ಮುಖದಿಂದ ಪ್ರತಿಕ್ರಿಯಿಸಬೇಕು. ಈ ಥರ ಮಾಡೋದ್ರಿಂದ ಮಗುವಲ್ಲೂ ಕೂಡ ಒಳ್ಳೆಯ ಒಂದು ಭಾವನೆಯನ್ನು ತರ್ಬೋದು ಅಂತ ಹೇಳಿದ್ದಾರೆ. ಇನ್ನು ಎರಡನೇ ಅಂಶ ಏನು ಹೇಳಿದ್ದಾರೆ ಅಂದರೆ, ಮಗುವಿನ ಚಟುವಟಿಕೆಗಳನ್ನು ನಾವು ಅರ್ಥ ಮಾಡ್ಕೊಬೇಕು. ಅದನ್ನು ಅದನ್ನು ತಪ್ಪಿದರೆ ಪ್ರೀತಿಯಿಂದ ಸರಿ ಮಾಡಿಸ್ಬೇಕು. ಮತ್ತು ಮಗುವಿನ ಬಾಂಧವ್ಯ ಅದು ಆಳವಾಗಿ ನಮ್ಮ ಜೊತೆ ಇರಬೇಕು. ಆ ರೀತಿ ನಾವು ಮಗುವಿನ ಜೊತೆ ಇರಬೇಕು. ಆ ಪ್ರೀತಿಯಿಂದಲೇ ನೀವು ನೀವೆಷ್ಟು ಪಾಸಿಟಿವ್ ಆಗಿರ್ತೀರ, ಮಗು ಕೂಡ ಅಷ್ಟೇ ಪಾಸಿಟಿವ್ ಆಗಿರುತ್ತೆ ಅಂತ ಹೇಳಿದ್ದಾರೆ. ನೆಕ್ಸ್ಟು, ಮಗುವನ್ನು ಪರಿಸರ ಜೊತೆ ಕರ್ಕೊಂಡೋಗಿ ಕರ್ಕೊಂಡೋಗ್ಬೇಕು. ಈ ಅಕ್ಕಪಕ್ಕ ಸುತ್ತಮುತ್ತ ಪಾರ್ಕ್ಗೆ ತಾವೇ ಕರ್ಕೊಂಡೋಗ್ಬೇಕು. ಯಾರೋ ಕೆಲಸದವ್ರ ಜೊತೆ ಕಳಿಸೋದು ಆ ಥರ ಅಲ್ಲ, ನೀವೇ ತಂದೆ ತಾಯಿನೇ ಮಗುವಿಗೋಸ್ಕರ ಅಂತ ಸಮಯ ಕೊಟ್ಟು ಮಗುವನ್ನು ನಾವು ಏನು ಮಾಡಬೇಕು, ಪರಿಸರದ ಜೊತೆ ಬೆಳೆಸಬೇಕು.
ಪಾರ್ಕಲ್ಲೋ ಅಲ್ಲಿ ಒಂದು ಯಾವುದೋ ಪ್ರಾಣಿಗಳ ಪರಿಚಯ ಮಾಡಿಕೊಡೋದು, ಪಕ್ಷಿಗಳನ್ನು ಪರಿಚಯ ಮಾಡಿಕೊಡೋದು, ಸ್ನೇಹಿತರನ್ನು ಪರಿಚಯ ಮಾಡಿಕೊಡೋದು, ಇನ್ನೊಂದು ಮಗುವಿನ ವರ್ತನೆ ಹೇಗಿರುತ್ತೆ ಆ ರೀತಿ ಎಲ್ಲ ಅದು ಆ ಮಗುವನ್ನು ಕರೆದುಕೊಂಡೋಗಿ ಆ ಪ್ರಕೃತಿಯ ಮಡಿಲಲ್ಲೇ ಸುತ್ತಾಡಿ ಆ ಮಗುವಿನೊಳಗಡೆ ಒಂದು ಒಳ್ಳೆಯ ಭಾವನೆ ಬರುವಂಥ, ಪ್ರಕೃತಿ ಬಗ್ಗೆ ಒಂದು ಒಳ್ಳೆಯ ರೀತಿಯ ಒಂದು ಭಾವನೆ ಬರೋ ಥರನ ತಂದೆ ತಾಯಿಗಳು ಹೇಳ್ತಾ ಹೋದರೆ ಮುಂದೆ ಆ ಮಗು ನಿಜವಾಗ್ಲೂ ಏನು ಮಾಡುತ್ತೆ, ಭವಿಷ್ಯ ಒಳ್ಳೆಯ ಆಗಿರುತ್ತೆ. ಈಗ ನಾವು ಅದನ್ನು ತೋಟಗಳಿಗೆ, ಹೂದೋಟಗಳಿಗೆ, ರೈತರಾಗಿದ್ದರೆ ತನ್ನ ತೋಟಗಳಿಗೆ, ಗದ್ದೆಗಳಿಗೆ, ಹೊಲಗಳಿಗೆ ಕರ್ಕೊಂಡೋಗಿ ಅಲ್ಲಿ ಪರಿಚಯ ಮಾಡಬೇಕು. ಮತ್ತು ದೇವಸ್ಥಾನಗಳಿಗೆ ಇಲ್ಲಿ ಕರ್ಕೊಂಡೋದರೆ ಅದು ಏನಾಗುತ್ತೆ ಗೊತ್ತಾ, ನಮ್ಮ ಮನಸ್ಸು ಮಗುವಿನ ಮನಸ್ಸಿನ ಮೇಲೆ ಇನ್ನೂ ನಾವು ಅದು ತುಂಬ ಅಟ್ಯಾಚ್ ಆಗೋಕ್ಕೆ ಸಹಾಯ ಆಗುತ್ತೆ. ಮತ್ತು ಜವಾಬ್ದಾರಿನೂ ಚಿಕ್ಕ ವಯಸ್ಸಿಂದನೇ ಹೇಳ್ಕೊಡ್ಬೇಕಂತ, ಚಿಕ್ಕ ವಯಸ್ಸಿಂದನೇ ಕಲ್ತ್ಕೊಳ್ಳೋದ್ರಿಂದ ದೊಡ್ಡದಾಗ್ತಾ ಆಗ್ತಾ ಅದಕ್ಕೆ ಯಾವುದೇ ರೀತಿಯ ಕೆಟ್ಟ ಭಾವನೆ, ನೆಗೆಟಿವ್ ಎನರ್ಜಿ, ನೆಗೆಟಿವ್ ಒಂದು ಥಾಟ್ಸ್ ಬರೋದಿಲ್ಲ. ಇನ್ನು ನೆಕ್ಸ್ಟ್ ಏನಂತ ಅಂದರೆ, ಒಂದು ಎರಡನೇ ವಯಸ್ಸು, ಮೂರನೇ ವಯಸ್ಸಲ್ಲಿ ಮಗು ಏನು ಮಾಡುತ್ತೆ, ಕೈಗೆ ಸಿಕ್ಕಿದ್ದನ್ನು ತಗೊಳ್ಳೋದು, ಕಂಡು ಕಂಡಲ್ಲಿ ಗೀಚೋದು, ಆಟ ಆಡೋದು, ಮುರಿದಾಕೋದು, ಬೀಳ್ಸೋದು, ಈ ಥರ ಚೇಷ್ಟೆಗಳನ್ನು ಮಾಡ್ತಾ ಇರುತ್ತೆ. ಅದನ್ನು ನಾವು ಪೋಷಕರಾದಂಥವರು ಬೇಸರ ಮಾಡ್ಕೊಳ್ದಲೇ ಸಮಾಧಾನದಿಂದ ಈ ಥರ ಮಾಡಬೇಡಪ್ಪ ಅಂತ ಅದನ್ನು ಹೇಳ್ಬೇಕು. ನಾವು ಕೋಪ ಮಾಡಿಕೊಂಡ್ರೆ ಆ ಮಗುಗೆ ಅದೇ ಪರಿಣಾಮ ಬೀರ್ತಾ ಹೋಗುತ್ತೆ. ಆವಾಗಲೇ ಅದೇನಾಗುತ್ತೆ, ಅದು ಕೂಡ ರಿಯಾಕ್ಟ್, ಓ ನಾವು ಈ ಥರ ಕೋಪ ಮಾಡಿಕೊಂಡೇ ರಿಯಾಕ್ಟ್ ಮಾಡಬೇಕೇನೋ ಅನ್ನೋದೊಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಫೀಡ್ ಆಗಿಬಿಡುತ್ತೆ. ಮಗುವಿನ ಚೇಷ್ಟೆ ಸಹಜ ಆಗಿರುತ್ತೆ, ಅದು ಸೃಜನಶೀಲತೆಯನ್ನು ಬೆಳೆಸುವಂಥದ್ದಾಗಿರ್ಬೋದು ಅದು ಅಲ್ವಾ. ಈಗ ನಾನು ಒಂದು ಸ್ಕೂಲಲ್ಲಿ ವರ್ಕ್ ಮಾಡ್ತಾಯಿದ್ದೆ, ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೆ, ಹೈಸ್ಕೂಲ್ ಟೀಚರಾಗಿ. ಒಬ್ಬರು ಮಿಡ್ಲ್ ಸ್ಕೂಲ್ ಟೀಚರಾಗಿ ರೂಪಾ ಮೇಡಮ್ ಅಂತ ಹೇಳಿ ಹೇಳ್ಕೊಳ್ಳೋಕೆ ತುಂಬ ಇಷ್ಟಪಡ್ತೀನಿ ಅವ್ರ ಬಗ್ಗೆ. ಆ ಮಗು ಏನು ಮಾಡಿದ್ರು ಅವರು, ಒಂದು L K G U K G ಒಂದನೇ ಕ್ಲಾಸ್ ಅವ್ರು ಕ್ಲಾಸ್ ತೊಗೊಳ್ಳೋರು. ಆ ಮೇಡಮ್ ಎಷ್ಟು ಕೂಲಾಗಿದ್ರು ಅಂದರೆ, ಆ ಮಗು ಗೋಡೆ ತುಂಬ ಗೀಜಿ ಬುಕ್ಸ್ ಎಲ್ಲ ಅರ್ಧಾಕ್ಬಿಟ್ಟು ಅದನ್ನೇನೇನೋ ಬರೆದ್ಬಿಟ್ಟು, ಮೇಡಮ್ ನಿಮಗಿದು ಕಲರ್ ಹಾಕ್ಕೊಟ್ಟಿನಿ, ಇದು ನಿಮಗೆ ಗ್ರೀಟಿಂಗ್ ಕಾರ್ಡು ಎಲ್ಲ ಕೊಡ್ತಾಯಿತ್ತು. ಆ ಮೇಡಮ್ ಎಷ್ಟು ತಾಳ್ಮೆಯಿಂದ ಇದ್ದರು ಅಂದರೆ ಪ್ರತಿಯೊಬ್ಬರಿಗೂ ಮಕ್ಕಳಿಗೂ ಅಷ್ಟೇ ಪ್ರೀತಿ ಕೊಡ್ತಾಯಿದ್ರು. ಗೀಜಿದ್ರೂ ನಾನು ಕೇಳ್ತಾಯಿದ್ದೆ, ಮೇಡಮ್ ಎಷ್ಟು ಗೀಜಿದಾರಲ್ಲ ಮಕ್ಕಳಿಗೆ ಎದುರಿಸೋದಲ್ವಾ ನೀವು, ನೋಡಿ ಹೆಂಗೆ ಗೀಜ್ತಾ ಇದ್ದಾರೆ ಅಂದಾಗ, ಕಲ್ತ್ಕೊಳ್ಳಿ ಬಿಡಿ, ಕಲ್ತ್ಕೊಳ್ಳಿ, ಮಗು ಅಲ್ಲೇ ಬರೆದ್ಬಿಟ್ಟು ಕಲ್ತ್ಕೊಳ್ಳೋ ಅಂಥದ್ದು ಇರುತ್ತೆ ಅನ್ನೋರು. ನಾನು ಅವತ್ತೇ ಕಲ್ತ್ಕೊಂಡೆ. ಈಗ ಒಂದು ಸುಮಾರು ಹದಿನೈದು ವರ್ಷದ ಹಿಂದೆ ನಾನು ಕಲ್ತ್ಕೊಂಡೆ, ನಿಜ ಅಲ್ವಾ, ಕರೆಕ್ಟ್ ಅಲ್ವಾ ಮೇಡಮ್ ಹೇಳ್ತಾ ಇರೋದು, ಮಗುನ ಮನಸ್ಸು ಈ ರೀತಿ ಇರುತ್ತೆ ಅಂತ. ಆಮೇಲೆ ನಾವು ಬಿ ಎಡ್ ಮಾಡಬೇಕಾದ್ರೆ ನಮಗೆಲ್ಲ ಅದೆಲ್ಲ ಇತ್ತು, ನಾವು ಅದನ್ನು ಮಾರ್ಕ್ಸಿಗೋಸ್ಕರ ಓದಿರ್ತೀವಿ. ನಮಗೆಂತ ಎಜುಕೇಷನ್ ಯಾವ ರೀತಿ ಇತ್ತು ಅಂದರೆ ಬರೀ ಮಾರ್ಕ್ಸ್ ಮಾರ್ಕ್ಸ್ ಮಾರ್ಕ್ಸ್. ಯಾವತ್ತೂ ಮಕ್ಕಳಿಗೆ ಮಾರ್ಕ್ಸಿಗೋಸ್ಕರ ಓದಿಸ್ಬೇಡಿ, ಜ್ಞಾನಕ್ಕೋಸ್ಕರ ಓದಿಸಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಾವಾದಷ್ಟು ಮಗುವಿನೊಂದಿಗೆ ಆಟ ಆಡೋದು, ಮಗುವಿನ ಕೌಶಲ್ಯಗಳನ್ನು ಹೊಗಳೋದು, ಅವ್ರು ಹೆಂಗಾದರೂ ಇರಲಿ, ಕಣ್ಣ ಮುಚ್ಚಾಲೆ ಆಟ ಆಡೋದು, ಮತ್ತು ರೈಲು ಗಾಡಿ ಆಟ ಆಡುವುದು, ಮತ್ತು ಅದ್ರ ಬೆಳವಣಿಗೆಗೆ ಸಹಕಾರಿಯಾಗುವಂತಹ ಯಾವ್ದು ಆಟ ಇದ್ರೂ ನಾವು ಮಕ್ಳ ಜೊತೆಗೆ ಆಟ ಆಡ್ತಾ ಹೋಗಬೇಕು.
ಮೂರು ವರ್ಷದಿಂದ ಹಿಡಿದು ಮಗುವಿಗೆ ನಾವೇನು ಮಾಡಬೇಕು ಅಂತ ಪ್ರತಿನಿತ್ಯ ಒಂದು ಸಣ್ಣ ಸಣ್ಣ ಕತೆಗಳನ್ನು ಹೇಳೋದು. ಮಗುವಿಗೆ ಸಂಬಂಧಪಟ್ಟು ನೀ ಆ ಮಗು ತಾನೇ ಹೀರೋ, ನಾನು ಈ ಥರ ಇದ್ದರೆ ಅನ್ನೋ ಥರನೇ ಆ ಕತೆಗಳಲ್ಲಿ ಇರಬೇಕು. ಓ, ನಾನಿದು ಈ ಥರ ಈ ಥರ ಹಿಂಗಾದರೆ ಹಿಂಗೆ, ನಾನು ಒಳ್ಳೆ ಓ ಒಳ್ಳೆ ವ್ಯಕ್ತಿ, ನಾನು ತುಂಬ ಪಾಸಿಟಿವು, ಈ ಥರ ಮಗುವಿನಲ್ಲಿ ಮೂಡಿಸೋವಂಥ ಭಾವನೆಯನ್ನು ಬರ್ಸೋ ಅಂಥದ್ದನ್ನು ನಾವು ಹೇಳ್ತಾ ಹೋಗಬೇಕು ಮಕ್ಕಳ ಜೊತೆಗೆ ಯಾವಾಗಲೂ. ಕೊನೆಯದಾಗಿ ಮಗುವನ್ನು ಪ್ರೀತಿಯಿಂದ ನೇವರಿಸ್ತಾ, ಒಳ್ಳೆ ಮಾತುಗಳನ್ನು ಆಡ್ತಾ, ಮತ್ತು ಅದ್ರ ಅದ್ರ ಗಮನ ಅದ್ರ ಬಗ್ಗೆ ಗಮನ ಕೊಡ್ತಾ, ಅದ್ರ ಜೊತೆಗೆ ಯಾವಾಗಲೂ ಆಟ ಆಡ್ತಾ ಹೀಗೆ ಇದ್ದರೆ ಮಗುವನ್ನು ನಾವು ತುಂಬ ಪ್ರೀತಿಯಿಂದ ಬೆಳೆಸಿದಾಗ ಮಗು ಮಾಣಿಕ್ಯದಂತೆ ಆಗುತ್ತೆ. ಮಗುನ ಮಕ್ಕಳೇ ಮಾಣಿಕ್ಯ ಅಂತ ಯಾಕೆ ಹೇಳಿದ್ದಾರೆ? ನಾವು ಯಾವ ರೀತಿ ಮಾಣಿಕ್ಯದಂತೆ ಪ್ರೀತಿ ಕೊಡ್ತೀವಿ, ಆ ಮಗು ಕೂಡ ಮಾಣಿಕ್ಯದಂತೆ ಬೆಳೆಯುತ್ತೆ ಅಂತವನ್ನು ಈ ಒಂದು ಮಗುವೇ ಮಾಣಿಕ್ಯ ಅನ್ನೋದನ್ನು ಈ ಒಂದು ಡಾಕ್ಟರ್ ಶ್ರೀಧರ್ ಅವರು ಈ ರೀತಿ ಹೇಳಿದ್ದಾರೆ. ಸ್ನೇಹಿತರೆ, ನನ್ನ ಒಂದು ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ, ಈ ಪದ ಬಳಕೆ ತಪ್ಪಾಗಿದ್ದರೆ ಅಥವಾ ಯಾವುದೋ ಪಾಯಿಂಟ್ಸ್ ತಪ್ಪಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ನನ್ನ ಆದಷ್ಟು ಒಂದು ಒಳ್ಳೆಯ ಕೆಲಸ ಆಗಲಿ ಅಂತ ಎಲ್ಲರೂ ಕೇಳಿಸ್ಕೊಳ್ಳಿ ಅನ್ನೋ ಒಂದು ಉದ್ದೇಶದಿಂದ ಎಲ್ರಿಗೂ ಒಳ್ಳೆಯದಾಗಲಿ. ಮುಂದಿನ ಮಕ್ಕಳೇ ಅಲ್ವಾ ನಮಗೆ ಭವಿಷ್ಯಕ್ಕೆ, ನಮ್ಮ ಒಂದು ಈ ಕಲಿಯ ಯುಗದ ಪರಿಣಾಮದಲ್ಲಿ ಒಂದು ಒಳ್ಳೆಯ ಮಕ್ಕಳಾಗಿ, ಒಂದು ಆಧ್ಯಾತ್ಮಿಕ ಮಕ್ಕಳಾಗಿ ಬೆಳಿಬೇಕಾಗಲ್ವಾ? ಅದಕ್ಕೋಸ್ಕರ ಇದೊಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ, ಒಂದು ಹೊಸ್ದಾಗಿ ಈ ಪ್ರಯತ್ನ ಮಾಡ್ತಾಯಿದ್ದೀನಿ. ದಯವಿಟ್ಟು ಕ್ಷಮಿಸಿ. ನಿಮ್ಮೆಲ್ಲರಲ್ಲೂ ನಾನು ನಿಮ್ಮ ಪಾದಗಳಿಗೆ ನನ್ನ ಹಣೆ ಹಚ್ಚಿ ನಮಸ್ಕಾರ ಮಾಡ್ತಾ, ಏನಾದ್ರು ತಪ್ಪಿದ್ರೆ ಕ್ಷಮಿಸಿ ಅಂತ ಕೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹರೇ ಕೃಷ್ಣ, ಶ್ರೀ ಕೃಷ್ಣಾರ್ಪಣಮಸ್ತು.